ಶಾಸಕರು ಕೂತ್ಕೊಂಡಿದ್ದಾರೆ, ಎಲ್ಲ ವಿಚಾರದಲ್ಲಿ ಚರ್ಚೆ ಮಾಡಿದ್ದಾರೆ, ಭಾಗವಹಿಸಿದ್ದಾರೆ. ಒಂಬತ್ತು ಗಂಟೆಗೆಲ್ಲ ಮಂತ್ರಿ ಕೂಡ ಬಂದಿದ್ದಾರೆ. ಆದ ಕಾರಣ ಎಲ್ಲರಿಗೂ ಕೂಡ ಆಸಕ್ತಿ ಇದೆ. ಕೆಲವೊಂದು ಸಂದರ್ಭದಲ್ಲಿ ಶಾಸಕರು ಅಧಿವೇಶನಕ್ಕೆ ಬರುವಾಗ ಜನರು ಏನಾದರೂ ಕೆಲಸಕ್ಕೆ ಹೋಗ್ತಾರೆ. ಇನ್ನು ಜನರಿಗೆ ಬೇಸರ ಆಗೋದು ಬೇಡ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಅಧಿಕಾರಿಗೆ ಹತ್ತಿರ ಹೋಗ್ತಾನೆ. ಇಲ್ಲಿಗೆ ಇಲ್ಲ ಅಸೆಂಬ್ಲಿ ಬರುವಾಗ ಲೇಟ್ ಆಗ್ತದೆ. ಇಂಥದ್ದೆಲ್ಲ ಅದನ್ನೆಲ್ಲ ಈ ಸರಿಪಡಿಸುವಂತ ಒಂದು ಉದ್ದೇಶ ನಾವಿದ್ದೇವೆ.
ಹೈದರಾಬಾದ್ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅನ್ನೋದು ಕೂಡ ಶಾಸಕರ ಕೂಗು.
ಎಲ್ಲ ಕಳೆದ ಸಲ ಬಹಳಷ್ಟು ಚರ್ಚೆ ಆಗಿದೆ. ನಾವು ಫಸ್ಟ್ ಬರಗಾಲ ಸಂಬಂಧಪಟ್ಟ ರಾಜ್ಯದಲ್ಲಿ ಎಲ್ಲರಿಗೂ ಅವಕಾಶ ಕೊಟ್ಟೆವು. ಇವು ಅದರ ನಂತರ ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿ ಯಾರಿಗೆಲ್ಲ ಬೇಕು ಅವರಿಗೆಲ್ಲ ಕೂಡ ಅವಕಾಶ ನಾವು ಮಾಡಿ ಕೊಟ್ಟಿದ್ದೇವೆ. ಆದ ಕಾರಣ ನಮ್ಮ ದಿನಗಳು ಕಡಿಮೆ ಇದ್ರೂ ಕೂಡ ಅತ್ಯಧಿಕ ಇಡೀ ನಮ್ಮ ಇಷ್ಟು ಇತಿಹಾಸದ ಹೈಯೆಸ್ಟ್ ಗಂಟೆಗಳು ಚರ್ಚೆ ಆದದ್ದೇ ಬಹುಶಃ ಮೊನ್ನೆ ಅಧಿವೇಶನದಲ್ಲಿ ಇಚ್ಛಿಸ್ತೇವೆ. ಭಾಗವಹಿಸ್ತಾರೆ, ಇನ್ನು ಕೂಡ ಹೆಚ್ಚಿನ ಭಾಗವಹಿಸಬೇಕಂತ ನನಗೆ ಇವತ್ತು ನನ್ನ ಅಪೇಕ್ಷೆ ಇದೆ. ಯಾಕೆ ಒಬ್ಬ ಶಾಸಕರನ್ನು ಮಾಡೋದು ಯಾಕೆ ಕ್ಷೇತ್ರದ ಜನರು ಅವರು ಸದನದಲ್ಲಿ ಭಾಗವಹಿಸಬೇಕಂತೇಳಿ ಇವತ್ತು ಶಾಸಕರನ್ನು ಜನ ಕ್ಷೇತ್ರ ಮತದಾರರು ಆಯ್ಕೆ ಮಾಡಿ ಕಳಿಸ್ತಾರೆ. ಆದ ಕಾರಣ ಬರುವಂತ ಒಂದು ಬರ್ಬೇಕಂತ ನನ್ನ ಅಪೇಕ್ಷೆ. ಮತ್ತು ಅವ್ರು ಬರುವಂತ ವಾತಾವರಣ ಕೂಡ ನಾವು ನಿರ್ಮಾಣ ಮಾಡಬೇಕು. ನಾವು ಬಹುಶಃ ಅವ್ರ ಶಾಸಕ ಕೂತ್ಕೊಳ್ಳಿಸಿ ಅವ್ರು ಕಾಲಿಂಗ್ ಅಟೆನ್ಷನ್ ಕೊಟ್ಟು ಆರು ಗಂಟೆಗೆ ನಾವು ಮುಂದೆ ಹಾಕಿದ್ರೆ ನೆಕ್ಸ್ಟ್ ಯಾವ ಶಾಸಕ ಬರ್ತಾರೆ? ಸೊ ಶಾಸಕರಿಗೆ ಎಲ್ಲರಿಗೆ ಬೇಕಾದಷ್ಟು ಅವಕಾಶ ಕೊಟ್ಟಾಗ ಶಾಸಕ ಆಸಕ್ತಿಯಿಂದ ಬರುವಂತ ವ್ಯವಸ್ಥೆ ಆಗ್ತದೆ. ಸೊ ಶಾಸಕರನ್ನು ಹೆಚ್ಚು ಹೊತ್ತು ಕೂತ್ಕೊಳ್ಳಿಸುವಂತ ಆಸಕ್ತಿ ವಹಿಸುವಂತ ಕಾರ್ಯಕ್ರಮ ನಮ್ಮಿಂದ ನಡಿಬೇಕು. ಶಾಸಕರು ನಮ್ಮ ಸಹಕಾರ ಕೊಡ್ತಾರೆ, ಕೊಡ್ಬೇಕಂತ ನಾನು ಅಪೇಕ್ಷೆ ಪಡ್ತೇನೆ. ಅದಕ್ಕೆ ವ್ಯವಸ್ಥೆ ನಾವು ಮಾಡ್ತೇವೆ. ಇದು ನಾಗ್ಪುರದಲ್ಲಿದೆ, ಹಿಮಾಚಲ್ ಪ್ರದೇಶ ಧರ್ಮಶಾಲೆಯಲ್ಲಿ ಕೂಡ ಇದೆ. ಅಲ್ಲಿ ಕೂಡ ವರ್ಷಕ್ಕೊಮ್ಮೆ ಇವತ್ತು ಅಧಿವೇಶನ ಇವತ್ತು ನಡೆಸುವಂಥದ್ದು. ಈ ಮಧ್ಯೆ ಕೆಲವು ಕಚೇರಿಯಲ್ಲಿ ಪ್ರಾರಂಭ ಮಾಡ್ಬೇಕಂತ ಸೂಚನೆ ಇತ್ತು, ಕೆಲವು ಇವತ್ತು ಕಮಿಟಿ ಮೀಟಿಂಗ್ ಮಾಡ್ಬೇಕಂತ ಚಿಂತನೆ ಕೂಡ ಇದೆ. ಆದರೆ ನೀವು ಅರ್ಥ ಮಾಡಿಕೊಳ್ಳಿ, ಪ್ರತಿ ವಾರಕ್ಕೊಂದು ಕಮಿಟಿಯನ್ನು ಮಾಡಿದರೆ ದಿವಸಕ್ಕೊಂದು ಕಮಿಟಿ ವಾರಕ್ಕೆ ಬಂದಂಗೆ ಆಗ್ತದೆ. ಜಿಲ್ಲಾಧಿಕಾರಿ ಒಂದು ಅದಕ್ಕೆ ಸಪರೇಟ್ ನಾವು ಇಡಬೇಕು. ಶಾಸಕರಿಗೆ ಬರುವವರಿಗೆ ವಾಹನಗಳು ರೆಡಿ ಮಾಡಬೇಕು, ಅವರಿಗೆ ರೂಮ್ ರೆಡಿ ಮಾಡಬೇಕು, ಹೋಗ್ಲಿಕ್ಕೆ ಪ್ರೋಟೋಕಾಲ್ ಅಧಿಕಾರಿ ರೆಡಿ ಆಗಬೇಕು, ಅಧಿಕಾರಿ ಬಂದವರು ನೋಡಿಕೊಳ್ಬೇಕು. ಇವರಿಗೆ ವ್ಯವಸ್ಥೆ ಮಾಡೋದ್ರಲ್ಲೇ ಒಂದು ದೊಡ್ಡ ಮಟ್ಟದ ಕೆಲಸ ಆಗಿ ಇವತ್ತು ಬಿಡ್ತದೆ. ಅದಲ್ಲದೆ ಶಾಸಕರು ವಾರಕ್ಕೊಮ್ಮೆ ಒಂದು ದಿವಸ ವ್ಯವಸ್ಥೆ ಬೆಂಗಳೂರಿಗೆ ಕಮಿಟಿ ಇದ್ದಾಗ ಯಾಕೆ ಬರ್ತದೆ ಅಂತ ಹೇಳಿದ್ರೆ ಅಲ್ಲಿ ಬೇರೆ ಬೇರೆ ಇಲಾಖೆಯ ಬೇರೆ ಬೇರೆ ಮಂತ್ರಿಗಳನ್ನ ನೋಡ್ಲಿಕ್ಕೆ ಆಗ್ತದೆ, ಅಥವಾ ಕ್ಯಾಬಿನೆಟ್ ದಿವಸವೇ ಬರ್ತಾರೆ ಅವರು. ಸೊ ಇಲ್ಲಿ ಆದ್ರೆ ಎಲ್ಲರೂ ಕೂಡ ಇಲ್ಲಿ ಅದನ್ನು ಒಪ್ತಾರಂತ ಅಲ್ಲ. ಆದ್ರೂ ಕೂಡ ನಾವು ಹೇಳಿದ್ದೇವೆ, ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸಭೆಯನ್ನಾದ್ರೂ ಕೂಡ ಅವ್ರು ಮಾಡುವ ರೀತಿಯಲ್ಲಿ, ಅದಕ್ಕೆ ಕೆಲವೊಂದು ಇಲಾಖೆಯನ್ನು ಈ ಕಡೆ ಶಿಫ್ಟ್ ಆಗುವ ರೀತಿಯಲ್ಲಿ ಅದನ್ನು ಈಗ ಅಲ್ಲಿ ಸೂಚಿಸಿದ್ದೇವೆ, ಚರ್ಚೆ ಮಾಡಿಕೊಂಡು ಮಾಡ್ತೇವೆ. ಒಟ್ಟಾರೆಯಾಗಿ ಹಿಮಾಚಲದಲ್ಲಿರುವ ಧರ್ಮಶಾಲೆ ಕೂಡ ಹಾಗೆ ವರ್ಷಕ್ಕೊಮ್ಮೆ ಮಾತ್ರ ಓಪನ್ ಆಗುತ್ತೆ. ಮತ್ತೆ ಮಂತ್ರಿ ಯಾವಾಗ ಬೇಕಾದರೂ ಆಗ್ಬಹುದು. ಮತ್ತು ನಾನು ಹಿಂದೆ ಮಂತ್ರಿ ಕೂಡ ಆಗಿದ್ದೆ. ಆದರೆ ಸ್ಪೀಕರ್ ಆಗೋದು ಕೂಡ ಅದು ದೇವರು ಕೊಟ್ಟಂತ ಭಾಗ್ಯ ಅಂತ ಎನಿಸ್ಕೊಂಡು ಅದು ಸಂತೋಷ ನಿಭಾಯಿಸ್ತಿದ್ದೇನೆ. ನಾನು ಬಹಳ ಸಂತೋಷನಾಗಿದ್ದೇನೆ. ಮತ್ತು ಎಲ್ಲ ಶಾಸಕರು ಒಂದಲ್ಲ ಒಮ್ಮೆ ಅವರ ಜೀವನ ಕಾಲ ಉದ್ದಕ್ಕೊಮ್ಮೆ ಅದು ಸ್ಪೀಕರ್ ಆಗ್ಬೇಕಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹಿರಿಯ ಶಾಸಕರನ್ನ ಬರೀ ನಿಗಮ ಮಂಡಳಿಗೆ ಸೀಮಿತ ಮಾಡಕತ್ತೀರಿ. ಎರಡನೇ ಅವಧಿ ಸರ್ ಇದು ಈ ಹಂಪನಗೌಡ ಬಾದರ್ಲಿ ಅವರಿಗೆ.
ನಾನೀಗ ಸ್ಪೀಕರ್ ಸ್ಥಾನದಲ್ಲಿದ್ದೇನೆ, ಯಾವುದೇ ಪಕ್ಷ ಯಾವುದೇ ವಿಚಾರ ನನಗೆ ಇಲ್ಲ. ಎಲ್ಲ ಹಿರಿಯರಿಗೆ ಸರ್ವರಿಗೂ ಕೂಡ ಉತ್ತಮರಿಗೆ ಒಂದಲ್ಲೊಂದು ದಿವಸ ಅವಕಾಶ ಖಂಡಿತವಾಗಿಯೂ ಸಿಗ್ತದೆ.
ಸರ್, ಬೆಳಗಾವಿಗೆ ಒಂದಷ್ಟು ಕಚೇರಿಗಳನ್ನ ಸ್ಥಳಾಂತರ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೆದು ಬರೇ ಅಧಿವೇಶನಕ್ಕಷ್ಟೇ ಸೀಮಿತ ಆಗಿದೆ ಇದು. ಒಂದಷ್ಟು ಕಚೇರಿಗಳನ್ನ ಸ್ಥಳಾಂತರ ಮಾಡೋದ್ರಿಂದ ಆಡಳಿತಕ್ಕೂ ಚುರುಕು ಮುಟ್ಟಿಸಿದಂಗೆ ಆಗುತ್ತೆ ಅನ್ನೋ ಒಂದು.
ನೋಡಿ, ಬೆಳಗಾವಿ ಬೆಳಗಾವಿಯಲ್ಲಿರುವ ಸ್ವರ್ಣಸೌಧ ಅದು ಬರೀ ಅಸೆಂಬ್ಲಿಗೆ ಮತ್ತು ಕಚೇರಿಗೆ ಸೀಮಿತವಾಗಿ ಇಟ್ಕೊಂಡು ಹೋಗಬಾರ್ದು. ಬೆಳಗಾವಿಯಲ್ಲಿರುವ ಸ್ವರ್ಣಸೌಧ ಇಡೀ ಕರ್ನಾಟಕ ರಾಜ್ಯದ ಕನ್ನಡದ ಹೆಮ್ಮೆಯ ಒಂದು ಶಕ್ತಿ ಕೇಂದ್ರ ಆಗಿದೆ. ಹಿಂದೆ ಒಂದು ಸ್ವರ್ಣಸೌಧ ಅಲ್ಲಿ ಬರುವ ಮುಂಚೆ ಏನೆಲ್ಲ ಏನೆಲ್ಲ ಸಮಸ್ಯೆ ನಿಮಗೆ ಗೊತ್ತಿದೆ.
ಏ
ಆ ಬಹುತೇಕ ಸಮಸ್ಯೆಗೆ ಇಲ್ಲದಂತಾಗಿದೆ. ಒಂದು ಎಷ್ಟು ಇವತ್ತು ಬೆಳಗಾವಿ ಅಭಿವೃದ್ಧಿ ಹೊಂದಿದೆ. ಮುಂಚೆ ಒಂದೇ ಒಂದು ಹೋಟೆಲ್ ಇತ್ತಲ್ಲಿ, ಈಗ ಎಷ್ಟು ಹೋಟೆಲ್ ಅಲ್ಲಿ ಬಂದಿದೆ, ಎಷ್ಟು ಟೂರಿಸ್ಟ್ ಬರ್ತಾರೆ. ಸೊ ಪರೋಕ್ಷವಾಗಿ ಇಡೀ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಪೂರಕವಾಗುವಂತ ಸ್ವರ್ಣ ಕೇಂದ್ರ ಆಗಿದೆ. ಬಹುಶಃ ಇಂಥ ಒಂದೊಂದು ರಾಜ್ಯದಲ್ಲಿ ಬರೇ ಶಾಸಕರು ಏನು ಸವಲತ್ತು ಕೊಡ್ತೀರಿ ಅದರ ಬಗ್ಗೆ ಮಾತ್ರ ನೀವು ಪಟ್ಟಿ ಮಾಡ್ತೀರಿ. ಶಾಸಕರು ಏನೆಲ್ಲ ಖರ್ಚುಂಟಂತ ನೀವು ಯಾರಾದ್ರೂ ಆಲೋಚನೆ ಮಾಡ್ತೀರಾ?
ಇಲ್ಲ ಇಲ್ಲ, ಮೊಬೈಲ್ ಬಿಲ್ ಬಗ್ಗೆ ಅಷ್ಟೇ ಸರ್
ಅವನು ಮೊಬೈಲ್ ಅಲ್ಲ,
ಮೊಬೈಲ್
ಕೇಳಿರೋದು, ಬೇರೆ ಅಲ್ಲ.
ಒಟ್ಟಾರೆ ಟೋಟಲ್ ಖರ್ಚು ಮಾಡ್ತೀನಿ.
ಟ್ವೆಂಟಿ.
ಹಾಂ.
ಟೋಟಲ್ ಖರ್ಚು ಮಾಡುವಾಗ ಅವರಿಗೆ ಸಿಕ್ಕುದು ಎಷ್ಟು ಪಾಪ? ಒಟ್ಟಾರೆಯಾಗಿ ಒಂದೂವರೆಯಿಂದ ಎರಡು ಲಕ್ಷನ ಒಟ್ಟಿಗೆ ಸಿಗ್ತದೆ ಎಲ್ಲ ಕೂಡ ಸೇರಿ, ನನಗೆ ಗೊತ್ತಿದ್ದ ಹಾಗೆ ಸಾಧಾರಣ ಅಂದಾಜಿಗೆ. ಎಷ್ಟು ಖರ್ಚಿದೆ? ಇಡೀ ಕ್ಷೇತ್ರ ಸುತ್ತಬೇಕಾದ್ರೆ ಅವನಿಗೆ ದಿವಸಕ್ಕೆ ಬೇರೆ ಪೆಟ್ರೋಲ್ ಡೀಸೆಲ್ಗೆ ಮೂರು ಸಾವಿರ, ಎರಡು ಸಾವಿರ, ಮೂರು ಸಾವಿರ ರೂಪಾಯಿ ಬೇಕು. ಎಲ್ಲ ಜೊತೆಯಲ್ಲಿ ಹೋಗುವ ಕಾಫಿ ತಿಂಡಿಗೆ ಅಂತೇಳಿ ಮತ್ತೊಂದು ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಬೇಕು. ಮತ್ತೆ ಯಾರಾದ್ರೂ ನಮ್ಮ ಮದುವೆಗೆ ಅಂತ ಕಷ್ಟಕ್ಕೆ ಬರ್ತಾರೆ, ಏನೋ ಸ್ವಲ್ಪ ಕೊಡಬೇಕು. ಆಸ್ಪತ್ರೆಯಲ್ಲಿ ಮಲಗಿದ್ದಾರೆ, ಅವ್ರು ಡಿಸ್ಚಾರ್ಜ್ ಆಗಬೇಕು, ಏನೋ ಸ್ವಲ್ಪ ಕೊಡಬೇಕು. ಯುವಕರಿಗೆ ಫುಟ್ಬಾಲ್ ಮ್ಯಾಚ್, ಕ್ರಿಕೆಟ್ ಮ್ಯಾಚ್ ಅಂತ ಇವರು ಬರ್ದು ಇವರಿಗೆ ಕೊಡಬೇಕು. ಇಲ್ಲಿ ಆ ಧಾರ್ಮಿಕ ಕಾರ್ಯಕ್ರಮ, ಈ ಧಾರ್ಮಿಕ ಕಾರ್ಯಕ್ರಮ ಅಂತ ಹೇಳಿ ಇವರಿಗೆ ಕೊಡಬೇಕು. ಇಲ್ಲಿ ಆ ಆಟ, ಈ ಆಟ, ಈ ಯಕ್ಷಗಾನ ಅಂತ ಹೇಳಿಕೊಂಡು ಸೊ ಬಂದವನು ಸ್ವಲ್ಪ ಸ್ವಲ್ಪ ಸಹ ಅವನಿಗೆ ಅದು ಸಹಕಾರ ಮಾಡಿ ಕೂಡ ಅವನು ಮತ್ತೆ ನಾವು ಸವಲತ್ತು ಕೊಡ್ಬೇಕಂತ ಆಲೋಚನೆ ಮಾಡ್ತಿದ್ದೆ ಅವನ ಕಷ್ಟ ನೋಡಿಕೊಂಡು. ಆದ ಕಾರಣ ಇನ್ನು ಕೂಡ ನಾನು ನನ್ನ ಅನಿಸಿಕೆ ಪ್ರಕಾರ ಏನು ಕೊಟ್ಟದ್ದು ಇನ್ನು ಕೂಡ ಅದು ಸಾಕ. ಯಾಕಂದ್ರೆ ಗೌರವಪೂರಿತವಾಗಿ ಏನೋ ಒಂದು ಆತ್ಮವಿಶ್ವಾಸ ಕೆಲಸ ಮಾಡಲಿಕ್ಕೆ ಇನ್ನೂ ಹೆಚ್ಚಿನ ಸವಲತ್ತು ಕೊಡ್ಬೇಕಂತ ಹೇಳಿ ನನ್ನ ಒಂದು ಬೇಡಿಕೆ ಇದೆ.
ಟಿವಿಗೆ ಬೇಕು ಸರ್ ನಿಮಗೆ, ಚಾನಲ್ಗೆ.
ಅದು ಸರ್ಕಾರಕ್ಕೆ ನಾನು ತಿಳಿಸ್ತೇನೆ.
Common complaint.